ಹೌದು ವೀಕ್ಷಕರೇ, ಗಣೇಶ್ ಪೇಟೆಯಿಂದ ಪಂಜಗಳ ಮೆರವಣಿಗೆ ಹುಬ್ಬಳ್ಳಿಯ ಪ್ರಮುಖ ಬೀದಿಗಳಲ್ಲಿ ಹಾದು ಹೋಯಿತು. ಮೆರವಣಿಗೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಕೂಡ ಭಾಗವಹಿಸಿದರು. ಧಾರವಾಡದಲ್ಲಿ ಕೂಡ ಮುಸ್ಲಿಂ ಸಮುದಾಯವು ಭಾನುವಾರ ಧಾರವಾಡದಲ್ಲಿ ಶೋಕ ಮತ್ತು ಸ್ಮರಣೆಯ ನಡುವೆ ಮೊಹರಂ ಆಚರಿಸಿತು. ಶನಿವಾರ ರಾತ್ರಿ ಪಂಜಾಗಳನ್ನು ಇರಿಸಲಾಗಿದ್ದ ದರ್ಗಾಗಳು ಮತ್ತು ಮಸೀದಿಗಳ ಮುಂದೆ ಆಚರಣೆಗಳು ಪ್ರಾರಂಭವಾಗಿ ಭಾನುವಾರ ಮುಕ್ತಾಯಗೊಂಡವು. ಮೊಹರಂನ ಇತಿಹಾಸವು ಇಸ್ಲಾಂ ಧರ್ಮದ ದುರಂತ ಮತ್ತು ನಷ್ಟದ ಕಥೆಯಾಗಿದ್ದು, ಇದು ಕರ್ಬಲಾ ಕದನದ ಸಮಯದಲ್ಲಿ ಹತ್ಯೆಗೀಡಾದ ಪ್ರವಾದಿ ಮಹಮ್ಮದ್ ಅವರ ಮೊಮ್ಮಗ ಹುಸೇನ್ ಇಬ್ನ ಅಲಿಯ ಮರಣವನ್ನ ಸ್ಮರಿಸುತ್ತದೆ. ಮುಸ್ಲಿಮರು ತಮ್ಮ ಜೀವಗಳನ್ನ ತ್ಯಾಗವನ್ನ ಶೋಕ ಆಚರಣೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಗೌರವಿಸುತ್ತಾರೆ. ಕೆಲವರು ಎದೆಗೆ ಬಡಿದುಕೊಳ್ಳುವುದು, ಸರಪಳಿಗಳಿಂದ ಸ್ವಯಂ ಧ್ವಜ ಹಾಕಿಕೊಳ್ಳುವುದು ಮತ್ತು ಹಣೆಯ ಕತ್ತರಿಸುವುದು ಮುಂತಾದ ಸಾರ್ವಜನಿಕ ಆಚರಣೆಗಳನ್ನ ಮಾಡುತ್ತಾರೆ. ಮತ್ತು ಕೆಲವರು ಮಸೀದಿಗಳಲ್ಲಿ ಒಟ್ಟುಗೂಡುತ್ತಾರೆ ಮತ್ತು ಹುಸೇನ್ ಅವರ ಸಾವಿಗೆ ಅಳುತ್ತಾರೆ. ಧಾರವಾಡದಲ್ಲಿ ಶಿಯಾ ಪಂಥಕ್ಕೆ ಸೇರಿದ ಯುವಕರು ಕಲಘಟಗಿ ರಸ್ತೆಯ ಬಳಿ ಮೆರವಣಿಗೆ ನಡೆಸಿ ತಮ್ಮ ಎದೆಗೆ ತಾವೇ ಬೆಂಕಿ ಹಚ್ಚಿಕೊಂಡರು. ಸ್ವಯಂಕೃತ ಗಾಯಗಳ ಮೂಲಕ ಹುಸೇನ್ ಅವರ ಹುತಾತ್ಮೆಗೆ ಒಗ್ಗಟ್ಟನ್ನು ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಕೂಡ ಮಹಿಳೆಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಳುತ್ತಿದ್ದರು. ಮುಖದಲ್ಲಿ ಕಪ್ಪು ಕಲೆಗಳಿಂದ ಮುಖದ ಆಕರ್ಷಣೆ ಕಮ್ಮಿ ಆಗ್ತಾ ಇದೆಯಾ? ಮುಖದಲ್ಲಿ ಬಂಗ ಕೂಡ ಇದೆಯಾ? ಮುಖದಲ್ಲಿ ಹೊಳಪು ಕಮ್ಮಿ ಆಗ್ತಾ ಇದೆಯಾ? ಇನ್ನು ಜೊತೆಗೆ ಮೊಡವೆಗಳಿಂದ ಮುಖದ ಆಕರ್ಷಣೆ ಕಮ್ಮಿಯಾಗಿ ನಿಮಗೆ ನಾಚಿಕೆ ಆಗ್ತಾ ಇದೆಯಾ? ಇನ್ನೇಕೆ ತರ ನಿಮ್ಮ ಮುಖದ ತ್ವಚೆಗಳನ್ನ ಕಾಪಾಡಿಕೊಳ್ಳಲು ಈ ಸರಿ ಬರ್ತಾ ಇದೆ ಅರ್ವಿತಾ ಫೇಸ್ ಕ್ರೀಮ್. ಈಗಲೇ ಬುಕ್ ಮಾಡಿ ನಿಮ್ಮ ಮುಖದ ತ್ವಚೆಗಾಗಿ ಇವತ್ತೇ ಉಪಯೋಗ ಶುರು ಮಾಡಿ. 100% ನೀವೇ ಬದಲಾವಣೆ ಕಾಣ್ತೀರಾ. ಹೌದು ವೀಕ್ಷಕರೇ, ತುಮಕೂರು ನಗರದ ಅಂತರಸನಹಳ್ಳಿಯಲ್ಲಿ ಭಾನುವಾರ ಬೆಳಗ್ಗೆ ಯುವತಿಯೊಬ್ಬಳನ್ನ ಭೀಕರವಾಗಿ ಕೊಲೆ ಮಾಡಿರುವ ಆಘಾತಕಾರಿ ಪ್ರಕರಣ ವರದಿಯಾಗಿದೆ. ಪೊಲೀಸ್ ಮೂಲಗಳ ಪ್ರಕಾರ ಅಂತರಸನಹಳ್ಳಿಯ ಸೇತುವೆ ಬಳಿ ಮಹಿಳೆಯನ್ನು ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಮೃತರ ಗುರುತು ಇನ್ನೂ ಪತ್ತೆಯಾಗಿಲ್ಲ. ಈ ಘಟನೆ ಸ್ಥಳೀಯ ನಿವಾಸಿಗಳಲ್ಲಿ ಆತಂಕವನ್ನ ಮೂಡಿಸಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪ್ರಾಥಮಿಕ ತನಿಖೆ ನಡೆಸಿದ್ದಾರೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಜಿಲ್ಲಾ ಆಸ್ಪತ್ರೆಯ ಶವಾಗಾರಕ್ಕೆ ಕಳುಹಿಸಲಾಗಿದೆ. ತುಮಕೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಂತ್ರಸ್ತೆಯನ್ನ ಗುರುತಿಸಲು ಮತ್ತು ಆರೋಪಿಗಳನ್ನ ಪತ್ತೆ ಹಚ್ಚಲು ತನಿಖೆ ನಡೆಯುತ್ತಿದೆ. ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆಯ ಹೋಟೆಲ್ ಕೋಣೆಯಲ್ಲಿ 58 ವರ್ಷದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು ಆರೋಪಿಸಲಾಗಿದೆ. ನಾಗರಾಜಪ್ಪ ಅವರು ದಾವಣಗೆರೆಗೆ ವಿಸ್ತರಣಾ ಪೊಲೀಸ್ ಠಾಣೆಗೆ ಲಗತ್ತಿಸಲಾಗಿದೆ. ಶನಿವಾರ ದ್ವಾರಕಾ ಹೋಟೆಲ್ ಮತ್ತು ಲಾಡ್ಜ್ನ ಹೌಸ್ ಕೀಪಿಂಗ್ ಸಿಬ್ಬಂದಿ ಕೊಠಡಿಯನ್ನು ಸ್ವಚ್ಛಗೊಳಿಸಲು ಹೋದಾಗ ಈ ಘಟನೆ ಬೆಳಕಿಗೆ ಬಂದಿತು. ನಾಗರಾಜಪ್ಪ ಬಾಡಿಗೆಗೆ ಬಂದಿದ್ದ ಕೊಠಡಿಯಿಂದ ಕೆಟ್ಟ ವಾಸನೆ ಬರುತ್ತಿದ್ದಂತೆ ಅವರು ಆಡಳಿತ ಮಂಡಳಿಗೆ ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿದರು. ಪೊಲೀಸರು ಬಾಗಿಲು ಒಡೆದು ನೋಡಿದಾಗ ಅವರು ನೇಣ ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಮೃತದೇಹ ಕೊಳೆತ ಸ್ಥಿತಿಯಲ್ಲಿತ್ತು. ಪೊಲೀಸರ ಪ್ರಕಾರ ನಾಗರಾಜಪ್ಪ ಜುಲೈ 1ರಂದು ಹೋಟೆಲ್ಗೆ ಭೇಟಿ ನೀಡಿದ್ದರು. ಅವರು ತಮ್ಮ ಪೊಲೀಸ್ ಐಡಿ ಪ್ರೂಫ್ ಅನ್ನು ಸ್ವಾಗತ ಕೋಣೆಯಲ್ಲಿ ತೋರಿಸಿದರು. ಅವರು ಪೊಲೀಸ್ ಅಧಿಕಾರಿಯಾಗಿರುವುದರಿಂದ ಸಿಬ್ಬಂದಿ ಅವರ ಕೊಠಡಿಯನ್ನು ಪರಿಶೀಲಿಸಲಿಲ್ಲ ಮತ್ತು ಅವರು ಅಪರಾಧದ ತನಿಖೆಗಾಗಿ ಬಂದಿರಬಹುದು ಎಂದು ಅವರು ಭಾವಿಸಿದರು.
ನಾಗರಾಜಪ್ಪ ಅವರಿಗೆ ಪತ್ನಿ, ಒಬ್ಬ ಮಗ ಮತ್ತು ಒಬ್ಬ ಮಗಳು ಇದ್ದಾರೆ. ಅವರ ಮಗ ಪದವೀಧರನಾಗಿದ್ದು ಸೂಕ್ತ ಉದ್ಯೋಗ ಸಿಗದ ಕಾರಣ ಅವರ ಖಿನ್ನತೆಗೆ ಒಳಗಾಗಿದ್ದರು. ಹೋಟೆಲ್ ಕೋಣೆಯಲ್ಲಿ ಪೊಲೀಸರ ಡೆತ್ ನೋಟ್ ಅನ್ನು ಕಂಡುಕೊಂಡು ಅದರಲ್ಲಿ ಅವರ ತಮ್ಮ ಸಾವಿಗೆ ತಾವೇ ಕಾರಣ ಎಂದು ಬರೆದಿದ್ದಾರೆ. ತಮ್ಮ ಮಕ್ಕಳನ್ನು ನೋಡಿಕೊಳ್ಳಬೇಕೆಂದು ವಿನಂತಿಸಿದ್ದಾರೆ. ಕರುಣಾಜನಕ ಆಧಾರದ ಮೇಲೆ ತಮ್ಮ ಕೆಲಸವನ್ನ ತಮ್ಮ ಮಗನಿಗೆ ನೀಡುವಂತೆಯೂ ಕೂಡ ಅವರು ಸೂಚಿಸಿದ್ದಾರೆ.
ಪುರುಷ ಮತ್ತು ಮಹಿಳೆಯರಲ್ಲಿ ಕೊನೆಯದಾಗಿ ಕಾಡುವಂತಹ ಒಂದೇ ಒಂದು ಪ್ರಶ್ನೆ, ನನ್ನ ತಲೆ ಕೂದಲು ಸಿಕ್ಕಾಪಟ್ಟೆ ಉದುರ್ತಾ ಇದೆ, ಡ್ಯಾಂಡ್ರಫ್ ಆಗ್ತಾ ಇದೆ, ತಲೆ ಕೂದಲು ಸೇಫ್ಟಿ ಯಾಕೆ ಆಗ್ತಾ ಇಲ್ಲ, ನಾನು ಹಲವಾರು ಎಣ್ಣೆಗಳನ್ನ ಉಪಯೋಗ ಮಾಡಿದ್ದೀನಿ, ಆದ್ರೂ ನನ್ನ ತಲೆ ಕೂದಲು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಚಿಂತೆ ಕಾಡ್ತಾ ಇದ್ದೇನೆ. ಅದೇ ತಲೆಗೆ ಡ್ಯಾಂಡ್ರಫ್ ಆಗಿ ನಮ್ಮ ಒಂದು ಎಲ್ಲೆಲ್ಲ ಹೋಗಬೇಕಾಗಿತ್ತು, ಫ್ರೆಂಡ್ಸ್ ಸರ್ಕಲ್ ಹೋಗಬೇಕಾಗಿತ್ತು, ಯಾವುದೇ ಫಂಕ್ಷನ್ ಹೋದ್ರು ನಿಮ್ಮಲ್ಲಿ ಆ ಡ್ಯಾಂಡ್ರಫ್ ಕಾಟವನ್ನು ಕೊಟ್ಟು ಕೊಟ್ಟು ನಿಮ್ಮಲ್ಲಿ ನಿಮಗೆ ಒಂಥರ ನಾಜೂಕ್ ಮಾಡ್ತಾ ಇದ್ದೇನೆ. ನಿಮಗೆ 100ಕ್ಕೆ 100% ನಮ್ಮ ಅರಿವಿತಾ ಹೇರ್ ಆಯಿಲ್ ಅಂಡ್ ಅರಿವಿತಾ ಶಾಂಪೂ ಇವು ಎರಡೂ ಉಪಯೋಗ ಮಾಡೋದ್ರಿಂದ 100ಕ್ಕೆ 100% ಕೊಡ್ತೀವಿ. 100% ನಿಮ್ಮ ಕೂದಲು ಶೈನಿಂಗ್ ಬರುತ್ತೆ, ಹೇರ್ ಪ್ರೊಟೆಕ್ಷನ್ ಕೊಡುತ್ತೆ, ಜೊತೆಗೆ ಡ್ಯಾಂಡ್ರಫ್ 100ಕ್ಕೆ 100% ರೀ. ಜಸ್ಟ್ ಒಂದೇ ಮಂತ್ ಅಲ್ಲಿ ನಿಮಗೆ 100ಕ್ಕೆ 100% ರಿಸಲ್ಟ್ ಸಿಗ್ತದೆ ನೋಡಿ, 30 ಡೇಸ್. ಅಂತ ಒಳ್ಳೆ ಬ್ರ್ಯಾಂಡ್ ಇವತ್ತು ನಮ್ಮ ಗಣೇಶ್ ಇಂಡಿಯನ್ ಗ್ರೂಪ್ಸ್ ನಲ್ಲಿ ನಿಮಗೆ ಬ್ರ್ಯಾಂಡ್ ಸಿಗ್ತಾ ಇದೆ. ನೀವು ಕೇವಲ ನಮ್ಮ ಒಂದು ಕೆಳಗೆ ಸ್ಕ್ರೀನ್ ನಂಬರ್ ಬರ್ತಾ ಇದೆ, ಆ ನಂಬರ್ ನಿಮ್ಮ ಹೆಸರು ಮತ್ತು ವಿಳಾಸವನ್ನು ಕಳಿಸ್ಕೊಟ್ರೆ ನಮ್ಮ ಒಂದು ಏನು ಪ್ಯಾಕಿಂಗ್ ಈ ರೀತಿ ಪ್ಯಾಕಿಂಗ್ ರೆಡಿಯಾಗಿ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ. ಸೊ ನೀವು ಇದನ್ನ ಒಂದು ಬಾರಿ ಉಪಯೋಗ ಮಾಡಿ ನೋಡಿದ್ರೆ ಇದರ ಪಕ್ಕಾ ರಿಸಲ್ಟ್ ನೀವು ತಗೊಳ್ತೀರಿ. 100% ರಿಸಲ್ಟ್ ಇದರಲ್ಲಿದೆ. ಅರ್ವಿತಾ ಹೇರ್ ಜೊತೆಗೆ ಒಂದು ಅರ್ವಿತಾ ಶಾಂಪೂ ಕೂಡ ಸಿಗ್ತಾ ಇದೆ, ಪ್ರೀ ಪ್ಯಾಕ್. ಸೊ ಇದನ್ನ ಕೂಡ ಉಪಯೋಗ ಮಾಡೋದ್ರ ಜೊತೆಗೆ ಇದನ್ನು ಉಪಯೋಗ ಮಾಡಿದ್ರೆ 100ಕ್ಕೆ 100% ಡ್ಯಾಂಡ್ರಫ್ ಫ್ರೀ, ತಲೆ ಡ್ಯಾಂಡ್ರಫ್ ಇಲ್ಲವೇ ಇಲ್ಲ ಅನ್ನೋದನ್ನ ನಾವು ಗ್ಯಾರಂಟಿ ಕೊಡ್ತೀವಿ.
ಹೌದು ವೀಕ್ಷಕರೇ, ಗೋವಾ ತೋಟಗಾರಿಕಾ ನಿಗಮದ ಪ್ರಕಾರ ಸೌತೆಕಾಯಿ, ಬೆಂಡೆಕಾಯಿ, ಕ್ಲಸ್ಟರ್ ಬೀನ್ಸ್ ಮತ್ತು ಎಲೆಕೋಸು ಸೇರಿದಂತೆ ಸ್ಥಳೀಯ ತರಕಾರಿ ಉತ್ಪಾದನೆಯು ಗಮನಾರ್ಹವಾಗಿ ಹೆಚ್ಚಾಗಿದೆ ಮತ್ತು ಬೆಳಗಾವಿ ಮತ್ತು ಇತರೆ ಕೃಷಿ ಕೇಂದ್ರಗಳ ಮೇಲಿನ ಅವಲಂಬನೆ ಕಡಿಮೆಯಾಗಿದೆ. ನಿಗಮದ ಖಚಿತ ಮಾರುಕಟ್ಟೆ ಯೋಜನೆಯ ಸ್ಥಳೀಯ ರೈತರು ತರಕಾರಿ ಕೃಷಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಲು ಪ್ರೋತ್ಸಾಹಿಸುವ ಒಂದು ಅಂಶವಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಈ ಯೋಜನೆಯು ರೈತರ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನ ಖಾತ್ರಿಪಡಿಸುತ್ತದೆ ಮತ್ತು ಗಮನಾರ್ಹವಾಗಿ ಲಾಭದಾಯಕ ಬೆಲೆಗಳನ್ನು ನೀಡುತ್ತದೆ ಎಂದು GSHDC general manager Chandrahasa Desai ಹೇಳಿದರು. ಸೌತೆಕಾಯಿ, ಬೆಂಡೆಕಾಯಿ, ಕೊಂಕಣ ದೂದಿ ಅಂದ್ರೆ ಬಾಟಲ ಸೋರೆಕಾಯಿ, ಬದನೆಕಾಯಿ, ಹಸಿರು ಮೆಣಸಿನಕಾಯಿಗಳು ಮತ್ತು ಎಲೆಕೋಸು ಮುಂತಾದ ಕೆಲವು ರೀತಿಯ ತರಕಾರಿಗಳು ಉತ್ಪಾದನೆಯಲ್ಲಿ ರಾಜ್ಯದಲ್ಲಿ ಸ್ವಾವಲಂಬನೆಯತ್ತ ಸಾಗುತ್ತಿದೆ ಎಂದು ಹೇಳಿದರು. ಬೆಳಗಾವಿಯಿಂದ ಈ ತರಕಾರಿಗಳು ಆಮದು ಶೇಕಡಾ 30ರಷ್ಟು ಹೆಚ್ಚು ಕಡಿಮೆಯಾಗಿದೆ ಮತ್ತು ನಿಗಮವು ಇನ್ನು ಮುಂದೆ ಈ ಪ್ರಭೇದಗಳ ಆಮದಿನ ಮೇಲೆ ಹೆಚ್ಚು ಅವಲಂಬಿತವಾಗಿಲ್ಲ ಎಂದು ದೇಸಾಯಿ ಹೇಳಿದರು. ನಿಗಮವು ಗೋವಾದ ರೈತರಿಂದ ಈ ತರಕಾರಿಗಳನ್ನ ಖರೀದಿಸಿ ರಾಜ್ಯಾದ್ಯಂತ ತನ್ನ ಮಳಿಗೆಗಳಿಗೆ ವಿತರಿಸುತ್ತಿದೆ ಎಂದು ದೇಸಾಯಿ ಹೇಳಿದರು. ಸಂಗ್ರಹಿಸಿದ ತರಕಾರಿಗಳಲ್ಲಿ ಕೆಲವು ಭಾಗವನ್ನು ಮುಕ್ತ ಮಾರುಕಟ್ಟೆಗೆ ಮತ್ತು ಖಾಸಗಿ ವ್ಯಾಪಾರಿಗಳಿಗೆ ರವಾನಿಸಲಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ದಾಸ್ತಾನು ಅಧಿಕವಾಗಿದ್ದಾಗ ಅವುಗಳನ್ನ ಬೆಳಗಾವಿಗೆ ರಫ್ತು ಮಾಡಲಾಗುತ್ತದೆ ಎಂದು ದೇಸಾಯಿ ಹೇಳಿದರು. 2019-20ರಲ್ಲಿ ಯೋಜನೆಯ ಆರಂಭವಾದಾಗಿನಿಂದ ಕಳೆದ 6 ವರ್ಷಗಳಲ್ಲಿ ತರಕಾರಿ ಬೆಳೆ ರೈತರ ಸಂಖ್ಯೆ ಆರಂಭದಲ್ಲಿ 1080ರಿಂದ 24-25ರಲ್ಲಿ 1248ಕ್ಕೆ ಏರಿದೆ. ಅಲ್ಲದೆ ಈ ರೈತರು ಉತ್ಪಾದಿಸುವ ತರಕಾರಿಗಳ ಪ್ರಮಾಣವು 658 ಮೆಟ್ರಿಕ್ ಟನ್ಗಳಷ್ಟು ಹೆಚ್ಚಾಗಿದೆ ಎಂದು ದೇಸಾಯಿ ಹೇಳಿದರು. 23-24ರಲ್ಲಿ 1187 ರೈತರಿಂದ 1509 ಮೆಟ್ರಿಕ್ ಟನ್ ತರಕಾರಿ ಉತ್ಪನ್ನಗಳ ಖರೀದಿಸಲಾಗಿದೆ. 24-25ರಲ್ಲಿ ಸ್ಥಳೀಯ ರೈತರಿಂದ ಖರೀದಿಸಿದ ತರಕಾರಿ ಉತ್ಪನ್ನಗಳ ಪ್ರಮಾಣ 1624 ಮೆಟ್ರಿಕ್ ಟನ್ಗಳಿಗೆ ಏರಿತು. ರೈತರ ಸಂಖ್ಯೆಯು 1248ಕ್ಕೆ ಏರಿತು. ಮಾರುಕಟ್ಟೆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಿಗಮವು ರೈತರಿಂದ ತರಕಾರಿಗಳನ್ನು ಖರೀದಿಸುವ ದರಗಳು ಬದಲಾಗುತ್ತವೆ ಎಂದು ದೇಸಾಯಿ ತಿಳಿಸಿದ್ದಾರೆ.
ಮುಕ್ತ ಮಾರುಕಟ್ಟೆ ಬೆಲೆಗಳು ನಿಗಮವು ನಿಗದಿಪಡಿಸಿದ ಬೆಲೆಗಿಂತ ಹೆಚ್ಚಾದರೆ ದರಗಳನ್ನು ಪ್ರಮಾಣಾನುಗುಣವಾಗಿ ಹೆಚ್ಚಿಸಲಾಗುತ್ತದೆ ಎಂದು ದೇಸಾಯಿ ತಿಳಿಸಿದ್ದಾರೆ.
2025-26ನೇ ಸಾಲಿನಲ್ಲಿ sampoornvarte ನೀಡುತ್ತಿರುವ ಪ್ರಾಮಾಣಿಕ ಹಾಗೂ ಹಗಲಿರುಳು ಶ್ರಮಿಸತಕ್ಕಂತಹ ವ್ಯಕ್ತಿಗಳಿಗೆ, ನಮ್ಮ ದೇಶಕ್ಕೆ ಮಾದರಿಯಾಗಲಿ, ಅವ್ರು ಮಾಡ್ತಕ್ಕಂತಹ ಕಾಯಕ ಇನ್ನೊಬ್ಬರಿಗೆ ದಾರಿದೀಪವಾಗಲಿ ಅನ್ನುವ ಉದ್ದೇಶ ಪೂರ್ವ ಇಟ್ಟುಕೊಂಡು ಇವತ್ತು ಅವರಿಗೆ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಹಲವು ಪ್ರಶಸ್ತಿಗಳು ನಮ್ಮಲ್ಲಿದ್ದಾವೆ. ಯಾರಾದ್ರೂ ನಿಮ್ಮ ಸುತ್ತಮುತ್ತಲೂ ಅರ್ಹ ವ್ಯಕ್ತಿಗಳಿದ್ರೆ ಅಂತವರ ವಿವರಗಳನ್ನ ನಮಗೆ ಕಳುಹಿಸಿ, ನಾವು ಅಂತವರ ಪ್ರಾಮಾಣಿಕ ಒಂದು ಪ್ರಯತ್ನವನ್ನ ಜಗತ್ತಿಗೆ ತೋರಿಸೋಣ.
10,000 ಬಸ್ಸಲ್ಲಿ ಮೊದಲನೇ ಹಂತದಲ್ಲಿ 4,500 ಬಸ್ ಇವತ್ತು ಕರ್ನಾಟಕಕ್ಕೆ BMTC ಕೊಡ್ತಾ ಇದ್ದೀವಿ.
ಪ್ರಧಾನಮಂತ್ರಿ ಇ ಡ್ರೈವ್ ಯೋಜನೆಯಡಿ ಬೆಂಗಳೂರಿಗೆ 4500 ಎಲೆಕ್ಟ್ರಿಕಲ್ ಬಸ್ಸುಗಳು ಬರಲಿವೆ ಎಂದು ಎಚ್ ಡಿ ಕುಮಾರಸ್ವಾಮಿ ಕರ್ನಾಟಕದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಗೆ ಭರವಸೆ ನೀಡಿದ್ದಾರೆ.
ದೆಹಲಿ 2,800, ತೆಲಂಗಾಣಗೆ 2,000, ಕರ್ನಾಟಕಕ್ಕೆ 4,500 ಕೊಟ್ಟಿದ್ದೀವಿ. ಸಣ್ಣತನ ತೋರಿಸ್ಲಿಲ್ಲ ನಾವು. ಇವತ್ತು ಬೆಂಗಳೂರು ನಗರದ ಪರಿಸ್ಥಿತಿ ನೋಡಿ, 4,500 ಬಸ್ ಏನು ಕೊಟ್ಟಿದ್ವಿ ಮೊದಲನೇ ಹಂತದಲ್ಲಿ, ಇನ್ನೂ ನೆಸಿಟಿ ಇದ್ದರೆ ನೆಕ್ಸ್ಟ್ ಹಂತದಲ್ಲಿ ತೀರ್ಮಾನ ಮಾಡ್ತೀನಿ ಅಂತಲೂ ಹೇಳಿ ಕಳಿಸಿದ್ದೀನಿ. ಅದಕ್ಕೆ ಪ್ರಧಾನಮಂತ್ರಿಗಳ ಒಂದು ಸಹಕಾರ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ PM E drive ಅಂತಕ್ಕಂಥ ಒಂದು ಅವರ ಚಿಂತನೆ ಏನಿದೆ ಪ್ರಧಾನಮಂತ್ರಿಗಳದ್ದು, ಇವತ್ತು ಝೀರೋ ಇದಕ್ಕೆ ತರಬೇಕು, ನೆಟ್ ಝೀರೋ ತರಬೇಕು ಕಾರ್ಬನ್ ಅಂತ ಹೇಳಿ ಅವರ ಒಂದು 2030ರ ಒಂದು ಗಮನದಲ್ಲಿ ಇಟ್ಕೊಂಡೇನು ಕೆಲವು ತೀರ್ಮಾನ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳನ್ನು ಅಭಿನಂದನೆ ಸಲ್ಲಿಸ್ತೀನಿ. ಈವನ್ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟ್ VSLಗೆ DPR ನಡೀತಾ ಇದೆ.